ಅಯ್ಯೋಯ್ಯೋ, ಆ ಬರ್ಗೆಟ್ಟಿರೋ ಕಾಕಯ್ಯ ಈ ಕಡೆನೆ ಬರೋಂಗ್ ಕಾಣಿಸ್ತೈತೆ ಕಲ. ನಾವಿಬ್ರು ಏನಾದ್ರು ನಿಂತಿರೋದು ಗೊತ್ತಾದ್ರೆ ಊರ್ ಪಂಚಾಯತಿ ಮುಂದೆನೆ ಜನಕ್ಕೆಲ್ಲ ಸೇರ್ಸ್ಬಿಟ್ಟು ಪಂಚಾಯತಿ ಮಾಡ್ಬಿಡ್ತಾರೆ. ನೀನ್ ಆ ಕಡೆ ಹೋಗು, ಆ ಮುದಿನ ನಾನು ಮೇಂಟೈನ್ ಮಾಡ್ತೀನಿ.
ಸರಿ ಕನಕ, ಮರಿಬೇಡ ನನ್ನ, ಬರ್ತೀನಿ, ಬಾಯ್.
ಕನಕ ಅಂತೀಯೋ ಅಕ್ಕ ಅಂತೀಯೋ ಒಂದು ಗೊತ್ತಿಲ್ಲ ಕಲ ನನಗೆ.
ಏನ್ ಅಂಗನವಾಡಿ ಮೇಡಮ್ರು ನಾವ್ ಬರೋದ್ನೇ ಕಾಯ್ಕೊಂಡಿದ್ದು, ನನ್ಗೆ ಗುಲಾಬಿ ಹೂವ ಕೊಡೋ ತರ ಕಾಯ್ಕೊಂಡು ನಿಂತಿರೋ ಹಾಗಿದೆ.
ಅದು ಏನ್ ಗೊತ್ತಾ ಕಾಕಯ್ಯವ್ರೆ, ಅವತ್ತು ನೀವು ಬಂದು ನನ್ನ ಕೆಲಸನ ಸಲೀಸಾಗಿ ಮಾಡಿಕೊಟ್ರಲ್ಲ, ಅದಕ್ಕೆ ನಿಮ್ಗೋಸ್ಕರ ಹಿಡ್ಕೊಂಡಿದ್ದೀನಿ.
ಕೊಡೆ ಕನಕ, ಕೊಡು.
ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ಆದ್ರೆ ನೀವು ನೋಡ್ತಾ ಇದ್ರೆ ಯಾಕೋ ಒಂಥರ ಚುಮು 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 ಅಂತ ಅನ್ಸುತ್ತೆ.
ಅದೇನ್ ಹೇಳ್ ಕನಕ.
ಏನು ಅಂತ ಹೇಳೋದು, ನೀವು ಹೇಳಿದ್ರೆ ತಾನೇ ನಾನು ಹೇಳೋಕ್ಕಾಗೋದು.
ಕನಕ, ನಿನ್ಗೋಸ್ಕರ, ನಿನ್ಗೋಸ್ಕರನೇ
ಹಾ, ನಂಗೋಸ್ಕರ ನಂಗೋಸ್ಕರನೇ
ಈ ಎರಡು ಹೊಸ ಮೊಬೈಲ್ ತಂದಿದ್ದೀನಿ. ಹೆಂಗಾಯ್ತು ಅಣ್ಣ?
ಏನು? ಯವಿ ಯವಿ ಯವಿ, ಎಷ್ಟು ಚೆನ್ನಾಗೈತೆ ಫೋನು, ನೋಡ್ತಾ ಇದ್ರೆ ಕೆಳಗೆ ಬಿಡಕ್ಕೆ ಮನ್ಸೈತಿಲ್ಲ. ಅದಿರ್ಲಿ, ಎರಡು ಫೋನ್ ಯಾಕೆ ಅಂತ?
ಏ ಕನಕ, ಅದಕ್ಕೆ ಕಣೆ ನೀನ್ ದಡ್ಡಿ ಅಂತ ಹೇಳೋದು.
ಹಂಗ?
ಎರಡು ಫೋನ್ ಏನಕ್ಕೆ ಅಂದ್ರೆ, ಒಂದು ನನಗೆ, ಇನ್ನೊಂದು ನಿನಗೆ.
ಹ್ಮ್ ಹ್ಮ್ ಓ ಹಂಗ.
ನಮ್ಮಿಬ್ರಿಗೂ ನಿದ್ದೆ ಬರ್ದಾರ ಟೈಮಲ್ಲಿ ನನಗೆ ನೀನ್ ಮಾಡೋದು, ನಿನಗೆ ನಾನ್ ಮಾಡೋದು.
ಹ್ಮ್ ಏ ಏನ್ರಿ ಕಾಕಯ್ಯವ್ರೆ, ನಾನ್ ನಿಮಗ್ ಮಾಡೋದು ನೀವ್ ನನಗ್ ಮಾಡೋದು, ಏನ್ ಮಾತಾಡ್ತಾ ಇದ್ದೀರಾ?
ತೋ ತಪ್ಪು ತಿಳ್ಕೊಬೇಡ ಕನಕ, ನಾನು ಹೇಳಿದ್ದು ನನಗ್ ನೀನ್ ಮಾಡೋದು, ನಿನಗ್ ನಾನ್ ಮಾಡೋದು ಅಂದ್ರೆ ಫೋನ್ ಕಣೆ.
ಆ ಆ ವಾ, ಫೋನ ಮಾಡೋ ಅಂತ ಹೇಳ್ತಾ ಇದ್ದೀರಾ? ಅಲ್ಲ, ನೀವೇನೋ ಫೋನ್ ಏನೋ ತಂದು ಕೊಟ್ರಿ, ಆದ್ರೆ ಇದನ್ನ ಹೆಂಗೆ ಒತ್ತೋದು, ಹೆಂಗ್ ಅಮ್ಕೋದು, ಹೆಂಗ್ ತೆಗಿಯೋದು ಅಂತ ನನ್ಗೆ ಗೊತ್ತೇ ಇಲ್ವಲ್ಲ.
ಅಯ್ಯೋ, ನೀನ್ ಅಂಗನವಾಡಿ ಟೀಚರ್ ಅನ್ನೋದು ಬರೀ ಹೆಸ್ರಿಗಷ್ಟೇಯಾ?
ಹ್ಮ್ ಏನ?
ಬಾಯಲ್ಲಿ ತೋರಿಸ್ತೀನಿ, ಇಲ್ಲಿ ನೋಡು.
ಹ್ಮ್
ಇದು ನಿಂಗೆ ಹಿಡ್ಕೊಂಡು ಹಿಂಗ್ ಒತ್ತಿದ್ರೆ ಅದೇ ಬರ್ತದೆ ಕಣೆ.
ಏ ಪರವಾಗಿಲ್ಲ ಕಲ, ಲಾಕ್ ಇಟ್ಟಿಲ್ಲ, ಎಸ್ಕೇಪ್ ಮಾಡ್ಕೋಬೋದು.
ಕನಕ, ಆದ್ರೆ ಒಂದು, ನಾ ನಿನಗೆ ಮೊಬೈಲ್ ತಗೊಟ್ಟಿರೋ ವಿಷಯನ ಯಾರಿಗೂ ಹೇಳ್ಬೇಡ.
ಆ ಏನು? ಹ್ಮ್
ಆಮೇಲೆ ನನಗೂ ತಕೊಡು ನನಗೂ ತಕೊಡು ಅಂತ ನಾನು ಹಿಂದೆನೇ ಬಂದ್ಬಿಡ್ತಾರೆ.
ಇಲ್ಲ ಕಾಕಯ್ಯವ್ರೆ, ನೀವು ನನಗೆ ಕೊಡ್ಸಿರೋದು ಅಮ್ಕೋದನ್ನ ನಾನು ಯಾರ ಹತ್ರನೂ ಹೇಳೋಕ್ಕಿಲ್ಲ.
ಅದಿರ್ಲಿ ಕನಕ, ನಂದು ನಿಂದು ಯಾವಾಗ?
ಹ್ಮ್ ಏನು ನಂದು ನಿಂದು ಯಾವಾಗ?
ಇನ್ನೇನ್ ಕನಕ, ನಂದು ನಿಂದು ಮದುವೆ ಯಾವಾಗ ಅಂದೆ.
ವಾ, ಮದ್ವೆ ಕೇಳಿದ್ರಾ? ನನಗೂ ಅಷ್ಟೇ ಕಾಕಯ್ಯ, ನಿಮ್ಮ ಮೆಟ್ಟು ಹಿಡ್ಕೊಂಡು ನಾನು ಅವತ್ತು ಒತ್ತಿಸ್ಕೊಂಡ ಒತ್ತಿಸ್ಕೊಂಡು ಹೋದಾಗ್ಲಿಂದ ನಿಮ್ ಕಂಡ್ರೆ ನನಗೇನೋ ಒಂಥರ ಚುಮು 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 ಅಂತ ಅನ್ಸುತ್ತೆ.
ಅದಕ್ಕೆ ಹೇಳ್ತಾ ಇರೋದು, ಮದುವೆ ಆಗೋ, ದಿನಾ ಒತ್ತುತ್ತೀನಿ.
ಆ ಆ ಏನ ಈ ಅಬ್ಬೆಟ್ನ ತಗೊಳ್ಳಿ.
ಹೆಬ್ಬೆಟ್ಟ.
ಈ ಗುಲಾಬಿ ಹೂ ಯಾಕೆ ಹೊಂಟೋಯ್ತಿದ್ದೀರಾ?
ನೀನೇ ಕಳಿಸ್ತಾ ಇದೆಯಲ್ಲ ಕನಕ.
ಕಾಣಕ ತಗೋ ಈ ಗುಲಾಬಿಗೂ ನಾನು ನಿಂಗೆ ಕೊಡೋಣ ಅಂತ ಏನೂ ಇಲ್ಲ, ಈ ಗುಲಾಬಿ ಒಂದೇ ಇರೋದು ಇಟ್ಕೋ.
ಈ ಬಾಡೋಗಿರೋ ಹೂವ ಈಸ್ಕೊಳಕ ಬಂದೆ ನಾನು.
ಆ
ಅವರಿಬ್ರು ಏನೇ ಮಾಡಿದ್ರು ನಿನ್ಗೆ ನನ್ ಕೈಲಿ ನೋಡಕ್ ಆಗ್ತಿಲ್ಲ, ಅದೇನ್ ಮಾಡಿದ್ರು ಅಂತ ಹೇಳಿ.
ಅಯ್ಯೋ, ಅವರಿಬ್ರು ಏನ್ ಮಾಡ್ತಾರೆ? ಏನೂ ಮಾಡ್ಲಿಲ್ಲ.
ಏನು ಮಾಡ್ಲಿಲ್ವಾ? ಆಯ್ತು ಹೋಗ್ಲಿ ಬಿಡು, ಒಳ್ಳೇದ್ ಮಾಡವ್ರೆ.
ಹ್ಮ್ ಹ್ಮ್ ಹಾ ಇದು.
ಹಾ.